ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ HR guruji, Dhaiva Maharshi ಸ್ವಾಗತ. ವೀಕ್ಷಕರೇ, ಇಂದಿನ ವಿಚಾರಗಳು ನಾನು ತಿಳಿಸಲು ಬಂದಿದ್ದೇನೆ. ಅದು ಯಾವ ಥರ ಏನು ಅಂತಂದು ಹೇಳ್ತೇನೆ. ಏನಂತ ಇಂದಿನ ವಿಚಾರ, ಮಾಟ ಮಂತ್ರ ಲಕ್ಷಣಗಳು ಮತ್ತು ಪ್ರಯೋಗಗಳು ಮತ್ತು ಇದರಿಂದ ಹೊರ ಬರೋದು ಯಾವ ಥರ. ಯಾಕಂದರೆ ಹಿಂದಿನ ನಾವು ವಿಡಿಯೋಲಿ ಆಲ್ರೆಡಿ ಮಾಡಿದ್ದೀವಿ, ಎಲ್ಲ ತಿಳಿಸಿದ್ದೇನೆ. ಅದು ಕೆಲವು ಕಮೆಂಟ್ ಬಂದಿದೆ, ಕೆಲವು ಡೌಟ್ ಇದೆ ಗುರುಗಳೇ, ಯಾವ ಥರ ಏನು ಗೊತ್ತಾಗ್ತಾರ, ಸ್ವಲ್ಪ ನನಗೆ ಕ್ಲಿಯರಿಟಿ ನನಗೆ ತಿಳಿಸಿ ದಯವಿಟ್ಟು ಅಂತೇಳಿ ಕಮೆಂಟ್ ಮಾಡಿದ್ದಾರೆ. ಆ ಕಾರಣಕ್ಕೆ ಈ ವಿಚಾರ ತಿಳಿಸೋದು ಬಂದಿದ್ದೀನಿ. ಇನ್ನೊಂದು ಸಲ ಹಿಂದಿನ ನೋಡಿರ್ಬೋದು, ಇದು ಸ್ವಲ್ಪ ಬೇರೆ ಥರ ಇದೆ. ಸೊ ವಿಚಾರ ತಿಳ್ಕೊಳ್ಳಿ, ಒಳ್ಳೇದಾಗಲಿ ವೀಕ್ಷಕರೇ. ವೀಕ್ಷಕರೇ, ಈಗ ಮಾಟ ಮಂತ್ರ ವಿಚಾರದಲ್ಲಿ ಪ್ರತಿಯೊಂದು ಕೂಡ ಪ್ರಯೋಗ ದೃಷ್ಟಿಯಲ್ಲಿ ಎಷ್ಟೋ ಜನ ಭಾಳ ಜನ ಭಾಳ ಬಳಲುತ್ತಿದ್ದಾರೆ, ಅಂದರೆ ಭಾಳ ಒದ್ದಾಡ್ತಿದ್ದಾರೆ, ಕಿರಿಕಿರಿ ಅನುಭವಿಸ್ತಾ ಇದ್ದಾರೆ. ಅಂದರೆ ಪ್ರತಿಯೊಂದು ವ್ಯಕ್ತಿ ಕೂಡ ಮೇಲೆ ಪರಿಣಾಮ ಬೀಳ್ತಾ ಇದೆ. ಯಾವ ಥರ ಏನು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂತಂದರೆ ಕಷ್ಟ ಸುಖ ಎಲ್ಲ ಜೀವನ ಇದ್ದಿದೆ, ಸಹಜ ಗುಣ ಅದು. ಯಾಕೆ ಪ್ರಕೃತಿ ನಿಯಮ ಇರುತ್ತೆ, ಯಾಕಂದ್ರೆ ಕಷ್ಟನೂ ಅದೇ ಥರ ಇರುತ್ತೆ, ಸುಖನೂ ಅದೇ ಥರ ಇರುತ್ತೆ. ಆದರೆ ಇದು ಮಾತ್ರ ಮಾಟ ಮಂತ್ರ ರೂಪದಲ್ಲಿ, ಪ್ರಯೋಗ ದೃಷ್ಟಿಯಲ್ಲಿ ಮತ್ತು ಕೆಟ್ಟ ದೃಷ್ಟಿ ದೋಷದಲ್ಲಾಗಲಿ ಮತ್ತು ಕೆಟ್ಟ ಕಣ್ಣು ದೃಷ್ಟಿ ದೋಷದಲ್ಲಾಗಲಿ, ಉಸಿರು ದೋಷದಲ್ಲಾಗಲಿ ನಾನಾ ಥರ ವಿಧಾನಗಳಿದೆ. ಈ ವಿಧಾನಗಳು ಯಾವ ಥರ ಏನಂತ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಎಲ್ಲನೂ ಈಗ ಏನಾಗ್ತಾ ಇದೆ, ಏನೋ ನಮ್ಗೆ ಆರಾಮಿಲ್ಲ ಅಂತಂದರೆ ಆಸ್ಪತ್ರೆ ಹೋಗೋದು, ಆಸ್ಪತ್ರೆ ಹೋದ್ರೂ ಕೂಡ ನಮಗೆ ಸಮಸ್ಯೆಗಳು ಪರಿಹಾರ ಸಿಗೋದಿಲ್ಲ. ಮತ್ತು ಏನೋ ಭಾಳ ಕಾಟ ಕಿರಿಕಿರಿ ಇದೆಯಪ್ಪ ಅಂಥೇಳಿ ಒಂದು ತಡೆ ಓಡಿಸ್ಕೊಂಬರೋದು, ಇದೆಲ್ಲ ಮಾಮೂಲಿ ಆಗಿದೆ. ಆದರೆ ಇದಕ್ಕಿಂತ ಮಿಗಿಲಾಗಿ ವಿಚಾರಗಳು ಕೆಲವು ವಿಧಗಳಿದೆ. ಯಾಕಂತಂದರೆ ಇದು ಲಕ್ಷಣಗಳು ಯಾವ ಥರ, ಪ್ರಯೋಗ ದೃಷ್ಟಿ ಲಕ್ಷಣಗಳು ಯಾವ ಥರ ಅಂತಂದರೆ, ನಿಮ್ಮ ಮುಖದ ಲಕ್ಷಣಗಳು ಚೇಂಜ್ ಆಗೋದು. ಅಂದರೆ ಸಂಪೂರ್ಣವಾಗಿ ಮುಖ ಸೋತು ಸುಣ್ಣ ಆಗ್ಬಿಡುತ್ತೆ, ಮುಖದ ಮೇಲೆ ಕಳೆನೇ ಇರೋದಿಲ್ಲ. ಎಷ್ಟೇ ಊಟ ಮಾಡಿದರು, ಎಷ್ಟೇ ಚೆನ್ನಾಗಿ ನಿದ್ದೆ ಮಾಡಿದ್ರು, ಎಷ್ಟೇ ನೀವು ಕೆಲಸ ಕಾರ್ಯಗಳು ತೊಡಕೊಂಡ್ರು ಕೂಡ ನಿಮಗೆ ಸುಖ ಶಾಂತಿ ನೆಮ್ಮದಿ ಸಂಪೂರ್ಣವಾಗಿ ದಿನೇ ದಿನೇ ಕ್ಷೀಣತಾ ಬರ್ತಾ ಹೋಗುತ್ತೆ. ಒಂದು ಹಬ್ಬ, ಶುಭ ಕಾರ್ಯ, ಯಾವುದೇ ಕಾರ್ಯದಲ್ಲಾಗಲಿ ನಿಮಗೆ ಏನೇ ಪ್ರಯತ್ನ ಮಾಡಿ ನೀವು ಒಳ್ಳೆಯ ಯಾವ ವಿಘ್ನದ ನಡೆಸಬೇಕು ಮಾಡಬೇಕಂತಂದರೆ ಅಲ್ಲಿ 108 ವಿಘ್ನ ಬಂದಿರುತ್ತೆ. ಆ ವಿಘ್ನ ಯಾವ ಥರ ಬರ್ತಾ ಇದೆ ಮತ್ತು ಯಾವ ಥರ ಹೋಗ್ತಾ ಇದೆ, ಇದರಿಂದ ಏನು ನನಗೆ ತೊಂದರೆ ಆಗ್ತದೆ ನಿಮ್ಗೆ ಅರ್ಥನೇ ಆಗಲ್ಲ. ಒಟ್ಟಾರೆ ಪ್ರೆಸೆಂಟ್ ಏನು ನಡೆಯುತ್ತೆ ಅಷ್ಟೇ ನಿಮ್ಗೆ ಗೊತ್ತಾಗ್ತಾ ಇದೆ. ಅಂದರೆ ನಿಮಗೆ ಈ ಪ್ರಯೋಗದಿಂದ ನಿಮಗೆ ಲಕ್ಷಣಗಳು ಇವೆಲ್ಲ, ಅಂದರೆ ನಿಮಗೆ ಶುಭ ಕಾರ್ಯದಲ್ಲಿ ಅಡೆತಡೆ ಕೊಡ್ತಾ ಹೋಗುತ್ತೆ, ಮುಖದ ಮೇಲೆ ನಿಮಗೆ ಕಳೆ ಇರೋದಿಲ್ಲ ಮತ್ತು ಆಟೋಮೆಟಿಕ್ಕಾಗಿ ನಿಮ್ಮ ಕೂದಲು, ನಿಮ್ಮ ಕೇಶಗಳನ್ನು ಸಂಪೂರ್ಣವಾಗಿ ಉದುರುತ್ತಾ ಬರ್ತಾ ಹೋಗುತ್ತೆ ಜಾಸ್ತಿ.
ನಿಮ್ಗೆ ಯಾವುದೇ ರೋಗ ಇರೋದಿಲ್ಲ, ನಿಮ್ಗೆ ಯಾವುದೇ ಸಮಸ್ಯೆ ಇರೋದಿಲ್ಲ, ಆದರೂ ಕೂಡ ಇಂಥ ಲಕ್ಷಣ ಬರ್ತಾ ಹೋಗುತ್ತೆ. ಇದರಿಂದಾಗಿ ನಿಮಗೆ ದುಡ್ಡು ಕಾಸಲ್ಲೂ ಕೂಡ ದಿನನಿತ್ಯ ಕಾರ್ಯದಲ್ಲಿ ಖರ್ಚು ವೆಚ್ಚ ಜಾಸ್ತಿ, ಒಂದಕ್ಕಿಂತ ಎರಡು ಪಟ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಆರೋಗ್ಯ ಬಾಧೆಗಳು ಹೆಚ್ಚು ಕಮ್ಮಿ ನಿಮಗೆ ದಿನೇ ದಿನೇ ಹೆಚ್ಚು ಆಗ್ತಾ ಹೋಗ್ತಾ ಹೋಗುತ್ತೆ, ಕಮ್ಮಿ ಆಗೋದಿಲ್ಲ. ಮತ್ತು ತಿಂದಿದ್ದು ಕೂಡ ಅಜೀರ್ಣ ಕ್ರಿಯೆ ರೂಪದಲ್ಲಿ ಎದುರಾಗ್ತಾ ಹೋಗುತ್ತೆ. ನಿಮ್ಮ ಭಾವನೆಗಳು ಕೂಡ ಚೇಂಜ್ ಆಗ್ತಾ ಹೋಗುತ್ತೆ, ಸೋಮಾರಿತನ ಜಾಸ್ತಿ ಆಗ್ತಾ ಹೋಗುತ್ತೆ ವೀಕ್ಷಕರೇ. ಯಾಕಂತಂದರೆ ನೀವು ಇವತ್ತೇನೋ ಕೆಲಸ ಮಾಡ್ಬೇಕಂತ ನೀವು ಹೊರಟಿರ್ತೀರ, ಆ ಕೆಲಸ ಮುಂದೆ ಹೋಗ್ಕೊಳ್ಳೆ ಅದು ಮನಸ್ಸು ಮೈಂಡ್ ಎರಡೂ ಚೇಂಜ್ ಆಗಿರುತ್ತೆ. ಏ ಬಿಡು, ಇವತ್ತು ಮಾಡಿದ್ರಾಯ್ತು, ನಾಳೆ ಮಾಡಿದ್ರಾಯ್ತು, ಇನ್ನೊಂದಿನ ನೋಡೋಣ ಮಾಡೋಣ, ಇಲ್ಲ ಇನ್ನೊಬ್ರಿಗೆ ಏನೋ ಹೇಳೋಣ, ಪ್ರಯತ್ನ ಮಾಡಿದ್ರೆ ಇಷ್ಟೆಲ್ಲಿ ಇರುತ್ತೆ ಹೊತ್ತಿಗೂ ಆ ಕೆಲಸ ಆಗೋ ಕೆಲಸ ನೀವೇ ಬೇಕಂತೇಳಿ ಅಡ್ಡಗಾಲ ಹಾಕ್ಬಿಡ್ತೀರ. ಇದರಿಂದ ಕೆಲಸ ಕಾರ್ಯ ನಡೆಯೋದಿಲ್ಲ. ಮತ್ತು ನೀವು ಪೂಜಾ ಕಾರ್ಯಕ್ರಮಗಳಲ್ಲಿ ಸಂಪೂರ್ಣವಾಗಿ ಭಂಗ ಆಗ್ತೀರ. ಅಂದರೆ ಪೂಜಾ ಕಾರ್ಯಕ್ರಮ ಎಲ್ಲ ರೀತಿ ನಿಮಗೆ ಸಪೋರ್ಟ್ ಕೊಡೋದಿಲ್ಲ, ಅಂದರೆ ನೀವು ಹೋಗೋದಿಲ್ಲ, ಪೂಜೆ ಕಾರ್ಯಕ್ರಮ ಸಂಪೂರ್ಣ ಹೋಗೋದಿಲ್ಲ, ಓ ಕೈ ಮುಗಿ ಸುಮ್ಮನೆ ಅಷ್ಟೇ ಈ ಥರದಲ್ಲಿ ಹೋಗ್ತಿರ್ತೀರ. ಇದರಿಂದಾಗಿ ನಿಮಗೆ ಕಿರಿಕಿರಿ ಜಾಸ್ತಿ ಆಗ್ತಾ ಹೋಗುತ್ತೆ, ಸ್ವಚ್ಛ ನಿದ್ದೆ ಆಗೋದಿಲ್ಲ, ಪೂರ್ಣ ಪ್ರಮಾಣ ನಿದ್ದೆ ಆಗೋದಿಲ್ಲ. ಮತ್ತು ಮನೆತನದಲ್ಲಿ ಒಬ್ಬರ ಮನಸ್ಸು ಒಬ್ರಿಗೆ ಇಷ್ಟ ಆಗೋದಿಲ್ಲ, ಒಬ್ಬರ ಮನಸ್ಸು ಒಬ್ಬರ ಮಾತು ಒಬ್ಬರಿಗೆ ವಿಚಾರಗಳು ಎಲ್ಲ ರೀತಿ ವಿರುದ್ಧ ಆಗ್ತಾ ಹೋಗುತ್ತೆ. ಇದರಿಂದಾಗಿ ನಿಮಗೆ ಇದು ನಿಮಗೆ ಮಾಟ ಮಂತ್ರ ತಂತ್ರ ಪ್ರಯೋಗ ದೃಷ್ಟಿದೋಷಗಳಿಂದ ಇದು ಲಕ್ಷಣಗಳು ಕಂಡಿರುತ್ತೆ. ಇಂಥವರು ಇಂಥ ಲಕ್ಷಣ ಕಂಡಿದ್ರೆ, ಇಂಥ ಲಕ್ಷಣ ಬಂದರೆ, ನಿಮ್ಮ ಮನೆತನದಲ್ಲಿ ನಿಮ್ಮಲ್ಲಿ ಏನು ಇದ್ದರೆ ಈ ಪ್ರಯೋಗ ಸಂಪೂರ್ಣವಾಗಿ ನಿಮ್ಮಲ್ಲಿದ್ದರೆ ಮಾತ್ರವಾಗಿ ನಾ ಏನು ಹೇಳ್ತೇನೆ ಆ ಪ್ರಯೋಗ ಮಾತ್ರವಾಗಿ ಮಾಡಿ. ಇಂಥ ವ್ಯಕ್ತಿಗೆ ಸುಲಭವಾದ ಮಾರ್ಗ ಹೇಳ್ತೇನೆ, ಅದು ಸುಲಭವಾಗಿ ಕಷ್ಟಪಡೋ ಅವಶ್ಯಕತೆ ಇಲ್ಲ ಏನು ಜಾಸ್ತಿ. ಯಾವ ಥರ ಏನಂತಂದರೆ, ಪ್ರತಿ ದಿನ ರಾತ್ರಿ ಮಲಗೋ ಸಮಯದಲ್ಲಿ 9 ಗಂಟೆ ಮೇಲ್ಪಟ್ಟು ಬಿಳಿ ಸಾಸಿವೆ, ಅಂದರೆ 5 ದಿನ ಮಾಡಬೇಕು ಈ ಪ್ರಯೋಗ. 5 ದಿನ ಯಾವ ದಿನ ಅಂತಂದರೆ ಪ್ರತಿದಿನ ಮಾಡಿದ್ರೆ ಒಳ್ಳೆಯದು. ಪ್ರತಿದಿನ ಮಾಡೋಕ್ಕಾಗಲ್ಲ ಅಂತಂದರೆ ಗುರುವಾರ, ಮಂಗಳವಾರ, ಭಾನುವಾರ, ಇಲ್ಲ ಅಮಾವಾಸ್ಯೆ ಹುಣ್ಣಿಮೆ, ಇದು 5 ದಿನ ನೆನಪಿಡ್ಕೊಳ್ಳಿ. ಈ 5 ದಿನ ಬಿಳಿ ಸಾಸಿವೆ, ಕಲ್ಲುಪ್ಪು, ಎಲೆ, ಒಂದು ಲಿಂಬೆಹಣ್ಣು, 1 ರೂಪಾಯಿ ಕಾಯಿನ್, ಇದೆಲ್ಲನೂ ಎಲೆ ಇಟ್ಟು ಆ ಮನೆತನ ಇರುತ್ತಲ್ಲ ಮೇನ್ ಬಾಗಿಲು, ಅಲ್ಲಿ ಹೊರಗೆ ನಿಂತು ಮನೆ ಹಿರಿಯರು ಯಾರಿರ್ತಾರೆ ಅವರು ಸಂಪೂರ್ಣವಾಗಿ 3 ಸಲ ಎಳೆ ತೆಗೀರಿ. ತೆಗೆದು 9 ಗಂಟೆ ಮೇಲ್ಪಟ್ಟು 3 ದಾರಿ ಇದ್ದ ಜಾಗಕ್ಕೆ ಹೋಗಿ ಇಟ್ಟು ಹಿಂತಿರುಗಿ ನೋಡಲ್ದಂಗೆ ಬಂದು ಮುಖ ತೊಳ್ಕೊಂಡು ಕೈಕಾಲು ತೊಳ್ಕೊಂಡು ಮನೆಯೊಳಗೆ ಬನ್ನಿ. ಇದು 5 ದಿನ ಅಂದರೆ 5 ಗಂಟೆ 5 ದಿನ ಮಾಡಿದ್ರೆ ಒಳ್ಳೆಯದು. ನಿಮ್ಮ ಕೈಲಿ 5 ದಿನ ಮಾಡಿದ್ರೆ 5 ದಿನ ಮಾಡಬೇಕಾಗುತ್ತೆ. 5 ದಿನ ಮಾಡೋಕ್ಕಾಗಲ್ಲ ಅಂತಂದರೆ ಈ 5 ದಿನ ಸಮಯ ತೊಗೊಂಡು ಮಾಡಬೇಕಾಗುತ್ತೆ. ಆ ಥರ ಮಾಡಿ ಈ ಪ್ರಯೋಗ ನಿಮ್ಮ ಮೇಲೆ ಸಂಪೂರ್ಣವಾಗಿ ಮನೆತನಕ್ಕೆ ಶಾಂತಿ ನೆಲೆಸುವಂಥ ಒಂದು ವಾಸ್ತವ ನಡೀತಾ ಹೋಗುತ್ತೆ. ಇಲ್ಲ ಅಂತಂದರೆ ಈ ಸಮಸ್ಯೆಗಳು ಇನ್ನೂ ಇದಕ್ಕಿಂತ ಮಿಗಿಲಾಗಿ ತೊಂದರೆಗಳಾಯಿತು ಅಂತಂದರೆ ನಮ್ಮನ್ನು ಸಂಪರ್ಕಿಸಿ ಅದಕ್ಕೆ ಯಾವ ಥರ ಒಂದು ಸೊಲ್ಯೂಷನ್ ಇದೆ, ಪರಿಹಾರ ಇದೆ ಅಂತ ನಾನು ಸೂಚಿಸ್ತೇನೆ. ಅದು ಯಾವ ಥರ ಅಂದರೆ ಆರೂಢ ಪ್ರಶ್ನೆ, ಅಷ್ಟಮಂಡಲ ಪ್ರಶ್ನೆ, ಅಂಜನಶಾಸ್ತ್ರ, ಕೌಡೆ ಶಾಸ್ತ್ರದ ಮುಖಾಂತರ ನಿಮಗೆ ಪರಿಹಾರ ರೂಪದಲ್ಲಿ ನಿಮಗೆ ದಾರಿ ಇದೆ. ಆ ಪರಿಹಾರ ಯಾವ ಥರ, ಅದು ಇಂಥ ಪ್ರಯೋಗ ಇಂಥ ವ್ಯಕ್ತಿಗಳಿಗೆ ತೊಂದರೆ ಆಯಿತಂತಂದರೆ ಯಕ್ಷಿಣಿ, ಬ್ರಹ್ಮಿಣಿ ಮತ್ತು ಸುದರ್ಶನ ಹೋಮ ರೂಪದಲ್ಲಿ, ಯಾಗ ರೂಪದಲ್ಲಿ ನಿಮಗೆ ಒಂದು ಯಂತ್ರ ರೂಪದಲ್ಲಿ ನಾನು ತಲುಪಿಸೋ ವ್ಯವಸ್ಥೆ ಮಾಡ್ತೇನೆ. ಮತ್ತು ಯಾತ್ರ ಪೂಜೆ ನಿಮ್ಮ ಮುಖಾಂತರ ನಿಮ್ಮ ಮುಂದೆಯೇ ಆ ಪೂಜೆ ವಿಧಾನ ನಡೀತಾ ಹೋಗುತ್ತೆ. ಈ ಪೂಜೆ ವಿಧಾನದಲ್ಲಿ ನೀವು ಸಂಪೂರ್ಣ ಮಾಡಿದರೆ ನಿಮ್ಮ ಮನೆತನಕ್ಕೆ ಎಂಥ ತೊಂದರೆಗಳಾದರೂ ಎಂಥ ಸಮಸ್ಯೆಗಳಾದರೂ ಪ್ರತಿಯೊಂದು ಪರಿಹಾರ ಸಿಗುತ್ತೆ. ಮತ್ತು ಮನೆತನದಲ್ಲಿ ಎಂಥ ಒಂದು ಕಾಟ ಕಿರಿಕಿರಿ ಇದ್ದರೂ ಕೂಡ ಶಾಂತಿ, ನೆಮ್ಮದಿ, ಸುಖ, ಸಮೃದ್ಧ ರೂಪದಲ್ಲಿ ನಿಮಗೆ ಜೀವನ ನಡೀತಾ ಹೋಗುತ್ತೆ. ಹಣಕಾಸು ಸಮಸ್ಯೆಗಳಿದ್ರೂ ಕೂಡ ಇದರಲ್ಲಿ ನಿವಾರಣೆ ಆಗ್ತಾ ಹೋಗುತ್ತೆ. ಒಂದ್ಸಲ ನಮ್ಮ ಸಂಪರ್ಕಿಸಿ ಪರಿಹಾರ ಪಡೆದುಕೊಳ್ಳಿ. ಏನೇ ಸಮಸ್ಯೆಗಳಿದ್ರೂ ಎಲ್ಲ ರೀತಿ ದೈವ ಅನುಗ್ರಹದಿಂದ ನಿಮಗೆ ಪರಿಹಾರ ಸೂಚಿಸ್ತೇನೆ. ಸರ್ವಜನ ಸುಖಮೋ ಅಂತ ಒಳ್ಳೆಯದಲ್ಲ ವೀಕ್ಷಕರೇ.